ಹಿಂದೆ ಇದೇ ನಮ್ಮ ತುಂಗಭದ್ರಾ ನದಿಗೆ ಯಾರ್ದೋ ಶಾಪದ ತಟ್ಟಿ ಅಲ್ಲಿ ಅದು ಕ್ರಸ್ಟ್ ಗೇಟನ್ನು ಹಾಳಾಗುವ ನಿಟ್ಟಿನಲ್ಲಿ ರೈತರು ಸಂಕಷ್ಟ ಅನುಭವ ಸ್ಥಿತಿ ಬಂದಿತ್ತು. ಅಂಥ ಸಂದರ್ಭದಲ್ಲಿ ಈ ಭಾಗದ ರೈತರ ಏನೋ ಒಂದು ಮುಂದಿನ ಒಳ್ಳೆಯ ಇದಕ್ಕಾಗಿಯೇ ಅದು ಸ್ಟಾಪ್ ಆಯಿತು, ಮತ್ತೆ ಮಳೆ ಬಂತು, ಮತ್ತೆ ಅದು ತುಂಬಲಿಕ್ಕೆ ಸಹಕಾರಿ ಆಯಿತು. ಇಷ್ಟೆಲ್ಲ ಅನಾಹುತ ಆದ ನಂತರ ಕೂಡ ಅವರ ಮೊಂಡುತನಕ್ಕೆ ಇನ್ನೊಂದು ಸಾಕ್ಷಿ. ಹಿಂದೂ ಸಂಪ್ರದಾಯದಲ್ಲಿ ಪಿತೃಪಕ್ಷದಲ್ಲಿ ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಯಾವುದು ನೋಡಿಲ್ಲ. ಇಂಥ ಸರ್ಪ ಸಂದರ್ಭದಲ್ಲಿ ಸಾಕಷ್ಟು ಜನ ಅವರಿಗೆ ಸಲಹೆಗಳನ್ನು ಕೊಟ್ಟಾಗೂ ಸಹ, ಅವರ ಹಿತೈಷಿಗಳು ಸಾಕಷ್ಟು ಜನ ಅವರಿಗೆ ಸಲಹೆಯನ್ನು ಕೊಟ್ಟಾಗೂ ಸಹ ಅದನ್ನು ಮೀರಿ ತುಂಗಭದ್ರಾ ನದಿಗೆ ಬಾಗಿನವನ್ನು ಅರ್ಪಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದರು. ಆ ಕಾರಣಕ್ಕೆ ನಾವು ಹೇಳಿದ್ವಿ, ನೀವು ಮಾಡ್ತಕ್ಕಂಥದ್ದು ತಪ್ಪಾಯಿತು. ಎಲ್ಲೋ ಒಂದು ಕಡೆ ಹಿರಿಯರು ಹೇಳ್ತಾ ಇದ್ದಾರೆ, ನನಗೆ ಬೆಳಗ್ಗೆ ಹಿರಿಯರು ಕೆಲವರು ಹೇಳಿದರು, ಅವರ ಮೊಂಡುತನಕ್ಕೆ ಆ ತುಂಗಭದ್ರಾ ತಾಯಿ ಶಾಪವನ್ನು ಸತ್ಯವಾಗಿ ಕೊಡ್ತಾಳಾಕಿ. ಅದು ಇನ್ನೊಂದು ಮಾತು ನಾನು ಕೆಲವರು ಪತ್ರಕರ್ತರ ಮುಂದೆ ಹೇಳಿದ್ದೆ. ನಾನು ಒಂದು ಪಕ್ಷ ಏನಾದರೂ ಹೈಕೋರ್ಟಲ್ಲಿ ತೀರ್ಪು ಪೆಂಡಿಂಗ್ ಇತ್ತು, ಒಂದು ಪಕ್ಷ ಆ ತೀರ್ಪು ಹೈಕೋರ್ಟ್ನಲ್ಲಿ ಮಂಗಳವಾರ ಅಥವಾ ಶುಕ್ರವಾರ ಏನಾದರೂ ಡಿಸಿ ಡಿಸಿಷನ್ಸ್ ಬಂದಿದ್ದರೆ, ಬೆಂಚ್ ಮುಂದೆ ಬರೋದಾಗಿದ್ದರೆ ನೂರಕ್ಕೆ ನೂರು ಅವ್ರಿಗೆ ಶಾಪ ತಟ್ಟುತ್ತೆ ಅನ್ನೋಂಥ ಒಂದು ಮಾತನ್ನು ನಾನು ಹೇಳಿದ್ದೆ. ಕಾರಣ, ಗಂಗಾಮಾತೆಯ ಶಾಪಕ್ಕೆ ಅವರು ಗುರಿಯಾಗಿದ್ದರು. ಆ ಕಾರಣಕ್ಕಾಗಿಯೇ ಮಂಗಳವಾರ ಅಥವಾ ಶುಕ್ರವಾರ ಏನಾದರೂ ಅವತ್ತು ಬೆಂಚಿಗೆ ಬಂದಿದ್ದರೆ ನಾನು ಹೇಳಿದ್ದೆ. ಇವತ್ತು ಬೆಳಿಗ್ಗೆನೇ ನಾನು ಮತ್ತೆ ರಿಪೀಟ್ ಮಾಡಿದೆ, ನಿನ್ನೆ ರಾತ್ರಿ ಇಲ್ಲ ನಾಳೆ ಬೆಳಿಗ್ಗೆ ಅದು ಹನ್ನೆರಡು ಗಂಟೆಗೆ ತೀರ್ಪು ಪ್ರಕಟ ಆಗುತ್ತೆ ಅನ್ನೋದಾದರೆ ನೂರಕ್ಕೆ ನೂರು ಅವರಿಗೆ ಅದು ತಟ್ಟುತ್ತೆ ಅನ್ನೋಂಥ ಒಂದು ಮಾತನ್ನು ಬೆಳಗ್ಗೆ ಕೂಡ ಹೇಳಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.